ಜಿಲ್ಲೆಯ assistant environment officer Shri Ganapati Nyctibatrachus major ಯಾವ 2010ರಲ್ಲಿ ಇದ್ದಿದ್ದದು ಒಂದು ಕಪ್ಪೆ, ಅದ್ರ ಬಗ್ಗೆ ನನ್ನ PhD ಆಗಿರೋದು. ಈಗ ಅದು ನಿಕ್ಟಿಬಾಟ್ರಕಸ್ ಕುಂಬಾರ ಕಪ್ಪೆ ನಾಗಂತ ಒಂದು ಅಭೂತಪೂರ್ವವಾದ ಗ್ರೀನ್ ಆಸ್ಕರ್ ಅವಾರ್ಡ್ ಪಡೆತಕ್ಕಂಥ ಒಂದು ಡಾಕ್ಯುಮೆಂಟರಿ ಅದು. ಸಾಗರದಲ್ಲಿ ಪರಿಸರ ಉಪನ್ಯಾಸ ಅಂತ ಹೇಳಿ, ಸಾಗರದಲ್ಲಿ ಪರಿಸರ ಉಪನ್ಯಾಸಕ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ. ಯಾಕೆ ಅಂತಂದ್ರೆ ಸಾವಿರಾರು ವಿದ್ಯಾರ್ಥಿಗಳನ್ನ, ಅದರಲ್ಲೂ ಸಹ ಪರಿಸರ ಶಿಕ್ಷಣದಲ್ಲೇ ಅನೇಕ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಕ್ಕಂಥವ್ರು. ನನ್ನ ಹೆಮ್ಮೆ ಮತ್ತೊಂದು ಏನಂತಂದ್ರೆ, ಇದೇ ಉತ್ತರ ಕನ್ನಡ ಜಿಲ್ಲೆಯ assistant environment officer Shri Ganapati Hegde, Ganapati Hegde ನನ್ನ ವಿದ್ಯಾರ್ಥಿ. ಅದೇ ಶಿವಮೊಗ್ಗದ ಅಸಿಸ್ಟೆಂಟ್ ಎನ್ವೈರನ್ಮೆಂಟ್ ಆಫೀಸರ್ ಶಿಲ್ಪಾ ಅಂತ ಹೇಳಿ, ಅವಳು ಸಹ ನನ್ನ ಹೆಮ್ಮೆಯ ವಿದ್ಯಾರ್ಥಿ. ಅದು ನನ್ನ ಹೆಮ್ಮೆ ಅಂತ ಹೇಳ್ತಾ, ತುಂಬಾ ಜನಕ್ಕೆ ಪರಿಸರ ಶಿಕ್ಷಣದಲ್ಲಿ ಹೇಳ್ತಾ ಇರ್ತೀವಿ, ಮರಗಳನ್ನ ಅಥವಾ ಬೇರೆ ಬೇರೆ ಜೀವಿಗಳನ್ನ ಉಳಿಸುವ ಕುರಿತಾಗಿ ನಾವು ಏನು ಮಾಡಬಹುದು ಅನ್ನೋದು. ಆದರೆ ಇವತ್ತು ದುರದೃಷ್ಟ ಅಂತಂದ್ರೆ, ನಾನು ಹುಟ್ಟಿ ಬೆಳೆದಂತಹ ನನಗೆ ತಾಯಿಯ ಸ್ವರೂಪವಾಗಿರ್ತಕ್ಕಂಥ ಶರಾವತಿಗೆ ಇವತ್ತು ದೊಡ್ಡ ಆಘಾತದ ಸುದ್ದಿ ಬಂದಾಗ ನನಗೆ ಸುಮ್ಮನೆ ಆಗಲೇ ಇಲ್ಲ. ಆ ಕಾರಣಕ್ಕೆ ಇವತ್ತು ಧ್ವನಿ ಎತ್ತಲೇಬೇಕು. ಎಲ್ಲ ಯುವಜನತೆಯು ಸಹ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಎತ್ತಕ್ಕೂ ಸಹ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಒಂದಿಷ್ಟು ಟೆಕ್ನಿಕಲ್ ಪಾಯಿಂಟ್ಗಳನ್ನ ನಾನು ಹೇಳಲೇಬೇಕು ಮೇಡಮ್. ಯಾಕಂದ್ರೆ ಇಲ್ಲಿ ಇವರು ಕೊಟ್ಟಿರ್ತಕ್ಕಂಥ ಏನು ರಿಪೋರ್ಟ್ಗಳಿರ್ಬೋದು, EIA report ಇರ್ಬೋದು, ಅಥವಾ ಕಾಂಪ್ರಿಹೆನ್ಸಿವ್ ರಿಪೋರ್ಟ್ಗಳಿರ್ಬೋದು, ಅಥವಾ ಪಬ್ಲಿಕ್ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಗಳು, ಅಲ್ಲೆಲ್ಲ ಒಂದಿಷ್ಟು ನ್ಯೂನತೆಗಳು ಸಹ ಇದೆ. ಸರ್, KPC ಅವರು ಹೇಳಬೇಕು, ಈಗ ತಲಕಳಲೆ ಡ್ಯಾಮಿಂದು ಏನು ಸ್ಟೋರೇಜ್ ಕೆಪಾಸಿಟಿ 0.5 ಏನು TMC ಅಂತ ಹೇಳ್ತೀವಿ. ಬಟ್ ಇಲ್ಲಿ 0.37 TMCನ ಕೆಳಗಡೆ ಗೇರ್ಸೊಪ್ಪ ಡ್ಯಾಮಿಂದ ತಲಕಳಲೆ ಡ್ಯಾಮಿಗೆ 0.37 TMCನ ಅವರು ಹೇಗೆ ಸೇರಿಸ್ತಾರೆ? ಒಂದು ಅಕಸ್ಮಾತ್ ಏನಾದರೂ ಅಲ್ಲಿ ಏನಾದ್ರು ವ್ಯತ್ಯಾಸ ಆದರೆ SGS ಅಂತ ಇದೆ ನಮ್ಮ ಕಾಗದದಲ್ಲಿ, ಅಂದ್ರೆ ಜೋಗದಲ್ಲಿ ಏನು ಶರಾವತಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್, ಅದು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಲ್ಮೋಸ್ಟ್ 1035 ಮೆಗಾವ್ಯಾಟ್ ಉತ್ಪಾದನೆ ಮಾಡ್ತಾರೆ. ಅಲ್ಲಿಗೆ ತೊಂದರೆ ಆಗುತ್ತೋ ಇಲ್ವೋ, ಯಾವುದ್ರ ಬಗ್ಗೆ ಸರಿಯಾಗಿಲ್ಲ. ಇಲ್ಲಿ ಮಾಡಬೇಕು, ಇಲ್ಲಿ ಅವರು ನೀರು ಕಳಿಸ್ಬೇಕು ಅಂತಂದ್ರೆ ಅಲ್ಲಿ ಏನಾಗುತ್ತೆ? ಯಾಕಂದ್ರೆ ಅದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್. ಇದಕ್ಕೆ ಸಂಬಂಧಪಟ್ಟಂಗೆ KPC ಅವರು ಸರ್ ವಿಜಯಕುಮಾರ್ ಬೇಕು, ನಂಗೆ ಮಾಹಿತಿ ಬೇಕು. ಕ್ಲಾರಿಫಿಕೇಶನ್ ಕೊಡ್ತೀರಾ ಮೇಡಮ್? ಯಾವಾಗ ಕೊಡ್ತೀರಾ ನನಗೆ? ಅಲ್ಲ, ನನ್ಗೆ ಯಾವಾಗ ಕೊಡ್ತೀರಾ ಅಂತ ಹೋಗೋದ್ರೆಲ್ಲ ಕೊಡ್ತೀರಾ? ನೋಟ್ ಮಾಡಿ ಕೊಡಿಸ್ತೀರಾ? ಓಕೆ, ಈ ಮಾತು ಒಪ್ಕೋತಾನೆ ನಾನು. ನನ್ಗೆ ಕ್ಲಾರಿಫಿಕೇಶನ್ ಬೇಕು ಒಂದು. ಎರಡನೇದಾಗಿ, ಶ್ರೀಯುತರು ನಮಗೆ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಎರಡು ಮೂರು ಏನು ಕ್ವಾರೀಸ್ಗಳು, ಸ್ಯಾಂಡ್ ಸೈಟ್ಸ್ಗಳನ್ನ ಹೇಳಿದ್ರು. ಸ್ಯಾಂಡ್ ಮೈನಿಂಗ್ ಎಲ್ಲಿ ಮಾಡ್ತೀವಿ, ಎಲ್ಲಿಂದ ತರ್ತೀವಿ ಅಂತ ಹೇಳಿ. ಬಟ್ ಮೊನ್ನೆ ಕಾಗದದಲ್ಲಿ ಇರ್ಬೋದು ಅಥವಾ ಇಲ್ಲಿರ್ಬೋದು ಅಂತ ಕೊಟ್ಟಿರ್ತಕ್ಕಂಥದ್ದು ಬದಲಾವಣೆ ಆಗಿದೆ. ಇಲ್ಲ, ನಾವು ಫಾರೆಸ್ಟ್ ಕ್ಲಿಯರೆನ್ಸ್ ಇಲ್ಲ, ಬೇರೆ ಬೇರೆ ಕಾರಣಗಳಿಗೋಸ್ಕರ ನಾವು ತುಂಬಾ ಕಾಡನ್ನ ಉಳಿಸಬೇಕು, ನಮಗೆ ತುಂಬಾ ಪ್ರೀತಿ, ಕಾಡಿನ ಬಗ್ಗೆ ಅಗಾಧವಾದ ಪ್ರೀತಿ. ಆ ಕಾರಣಕ್ಕೆ ಚಂದ್ರಗುತ್ತಿಲ್ಲೋ ಮತ್ತೆಲ್ಲೋ ಆಗ್ತಕ್ಕಂಥ ಪೊಲ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದೇ ಸುರಂಗವನ್ನ ತೋಡುವ ಸಂದರ್ಭದಲ್ಲಿ ಬರ್ತಕ್ಕಂಥ ಮಕ್ಸ್ಗಳಿದೆಯಲ್ಲ, ಅಲ್ಲಿ ಬರ್ತಕ್ಕಂಥ ಬೌಲ್ಡರ್ಸ್ಗಳು, ಮಕ್ಸು, ಅಪಾರ ಪ್ರಮಾಣದ ಕಲ್ಲು ಮಣ್ಣು, ಅವುಗಳಿಂದಲೇ ನಾವು ಎಂ ಸ್ಯಾಂಡ್ ಮತ್ತೆ ಏನು ಬೌಲ್ಡರ್ಸ್ ಗಳನ್ನ ನಾವು ಇಲ್ಲೇ ತಯಾರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೇಡಮ್, ಇದನ್ನ ಒಪ್ಕೊಳ್ತಾರೆ ಕೇಳಿ ಸರ್, ಬೇಕು ನಮಗೆ ಮಾಹಿತಿ ಬೇಕು ಸ್ವಲ್ಪ. ಅದನ್ನ ಇವತ್ತು ಹೇಳಿದಾರೆ ಅವರು, ಇವತ್ತು ಬೆಳಗ್ಗೆ ಹೇಳಿದಾರ ಸರ್, ಅದನ್ನ ಹೇಳಿದಾರೆ ತಾನೆ? ಇದೇ ಹೇಳಿದ್ದಾರೆ. ಹಾಗಾದ್ರೆ ಅಲ್ಲಿ ಬರುವಂತಹ ಏನು ಬೌಲ್ಡರ್ಸ್ಗಳಿದೆಯಲ್ಲ, is it suitable for construction? ಯಾರು ಟೆಸ್ಟ್ ಮಾಡೋದು ಯಾರು ಅದನ್ನ? ಈಗ ಬರುತ್ತೆ ದೊಡ್ಡ ದೊಡ್ಡ ಬಂಡೆಗಳು ಬರುತ್ತೆ, ಆ ಬಂಡೆಗಳನ್ನೆಲ್ಲ ಬಳಸಕ್ ಬರಲ್ಲ. ನಾನು ಟೆಕ್ನಿಕಲ್ ಆಗಿ ಮಾತಾಡ್ತೀನಿ, ನಾನು ಸುಮ್ಮನೆ ಯಾವುದೋ ಇದ್ರೊಳಗೆ ಮಾತಾಡ್ತಿಲ್ಲ. ಅದ್ರ ಬಗ್ಗೆ ಸ್ಟ್ರೆಂತ್ ಆಫ್ ಮಟೀರಿಯಲ್ಸ್ ಅಂತ ಇದೆ. ಆ ಸ್ಟ್ರೆಂತ್ ಆಫ್ ಮಟೀರಿಯಲ್ಸ್ ಗಳನ್ನ ಅನಾಲಿಸಿಸ್ ಮಾಡಿ ಆ ಸ್ಟ್ಯಾಂಡರ್ಡ್ಸ್ ಗಳನ್ನ SOPs ಅಂತ ಇರುತ್ತೆ, ಅವುಗಳನ್ನೆಲ್ಲ ಮಾಡಿ ಅದು ಬರುತ್ತೋ ಬರಲ್ವೋ. ಯಾಕಂದ್ರೆ ನೂರಾರು ವರ್ಷದ ಪ್ರಾಜೆಕ್ಟ್ ಇದು ಅವರೇ ಹೇಳಿದ್ದು, 60 ವರ್ಷ ತನಕ ಬಾರಿ ಬರೀ 30.37 TMC ನೀರು ಸಾಕು ಅಂತ ಹೇಳಿದ್ದಾರೆ. 60 ವರ್ಷದ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ ಅಂತಂದ್ರೆ 60 ವರ್ಷ ಆ ಸುರಂಗ ಉಳಿಬೇಕಲ್ಲ, ಅಲ್ಲಿ ಬಳಸ್ತಕ್ಕಂಥ ಮಟೀರಿಯಲ್ಸ್ ನ ಸ್ಟ್ರೆಂತ್ ಅವರು ಭಾರಿ ಪ್ರಮುಖವಾಗಿ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಅದು ಹೊರಗಡೆಯಿಂದ ಕ್ವಾರೀಸ್ ಅಂತಂದ್ರೆ ಅದು ಟೆಸ್ಟ್ ಆಗಿರುತ್ತೆ, ಓಕೆ. ಬಟ್ ಇವ್ರು ಹೇಳಿರ್ತಕ್ಕಂಥದ್ದು ಈಗ ಬದಲಾವಣೆ ಆದ್ಮೇಲೆ, ಯಾಕಂದ್ರೆ ನಮಗೆ ಕೊಟ್ಟಿರೋದು ಇಲ್ಲ, ಇದು ಒಂದು ಪ್ರಾಸೆಸ್. ಪಬ್ಲಿಕ್ಸ್ಗೆ ಕೊಟ್ಟಿರ್ತಕ್ಕಂಥ EA report ಅಲ್ಲಿ ನಿಡಗೋಡು, ಮಾಸ್ತಿ ಹಳ್ಳ ಈ ತರದ ಬೇರೆ ಬೇರೆ ಕ್ವಾರೀಸ್ ಗಳನ್ನ ಹೇಳಿದ್ದಾರೆ. ನಮಗೆ ಈಗ ಮೊನ್ನೆ ಹೇಳಿದ್ದು ಬದಲಾಗಿದೆ, ಬದಲಾದ ಮೇಲೆ ಅದು ಅನಾಲಿಸಿಸ್ ಆಗ್ಬೇಕು, ಅದು ನಮಗೆ ತಲುಪಬೇಕು, ತಲುಪಿದ ಮೇಲೆ ಮತ್ತೆ ನೋಡೋಣ. ಈ ತರದ ಒಂದು ವಿಷಯಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಮೂರನೇದು, ನಾನೊಬ್ಬ ವನ್ಯಜೀವಿ ತಜ್ಞ, ಆಂಫಿಬಿಯನ್ಸ್ ಮೇಲೆ ಕೆಲಸ ಮಾಡ್ತಾರೆ, ಕಪ್ಪೆಗಳ ಮೇಲೆ. ಈ ರಿಪೋರ್ಟ್ ಅಲ್ಲಿ ನಾನು ನೋಡ್ತೀನಿ, ರಿಪೋರ್ಟ್ ಮಾಡಿದ್ದು ಇತ್ತೀಚೆಗೆ ಅಂತ ಇವರೇ ಹೇಳಿದ್ದಾರೆ. EOR terms of reference ಗಳನ್ನ EIA ತಗೊಂಡು ನಾವೆಲ್ಲ ಸ್ಟಡೀಸ್ ಗಳನ್ನ ಇಲ್ಲೇ ಬಂದು ಸ್ಯಾಂಪಲಿಂಗ್ ಸೈಟ್ಸ್ ಗಳನ್ನೆಲ್ಲ ನೋಡಿ, ಸೈಟ್ಸ್ ಗಳ ಜಿಯೋ ಕೋಆರ್ಡಿನೇಟ್ಸ್ ಇಲ್ಲ, ಎಲ್ಲಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಎರಡನೇದಾಗಿ, ಇದೇ ಶರಾವತಿ ಕಣಿವೆ ಭಾಗದಲ್ಲಿ ಆಲ್ಮೋಸ್ಟ್ 15 ವರ್ಷಗಳಿಂದ ನಾವು ಪಂಚವಟಿ ರಿಸರ್ಚ್ ಅಕಾಡೆಮಿ ಫಾರ್ ನೇಚರ್ ನ ಮೂಲಕ ಅನೇಕ ಸಂಶೋಧನೆಗಳನ್ನು ಮಾಡಿದ್ದೀವಿ. ಜೊತೆಗೆ ಯುವಕರನ್ನ ತಗೊಬಂದು ಅವರಿಗೆ ಎಜುಕೇಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ಇಲ್ಲಿ ಬಳಸಿರ್ತಕ್ಕಂಥ, ನೀವು ಕೊಟ್ಟಿರ್ತಕ್ಕಂಥ ಲಿಸ್ಟ್ ಇದೆಯಲ್ಲ, ಆ ಲಿಸ್ಟ್ ಅಲ್ಲಿ ಯಾವುದು ಅಪ್ಡೇಟೆಡ್ ಲಿಸ್ಟೇ ಇಲ್ಲ. ನಿಕ್ಟಿಬಾಟ್ರಕಸ್ ಮೇಜರ್ ಯಾವಾಗ 2010ರಲ್ಲಿ ಇದ್ದಿದ್ದದು ಒಂದು ಕಪ್ಪೆ, ಅದ್ರ ಬಗ್ಗೆ ನನ್ನ PhD ಆಗಿರೋದು. ಈಗ ಅದು ನಿಕ್ಟಿಬಾಟ್ರಕಸ್ ಕುಂಬಾರ ಕಪ್ಪೆ ರಾಗ ಅಂತ ಒಂದು ಅಭೂತಪೂರ್ವವಾದ ಗ್ರೀನ್ ಆಸ್ಕರ್ ಅವಾರ್ಡ್ ಪಡೆದಿರ್ತಕ್ಕಂಥ ಒಂದು ಡಾಕ್ಯುಮೆಂಟರಿ ಅದು ಗ್ರೀನ್ ಆಸ್ಕರ್. ಮೊನ್ನೆ ಇತ್ತೀಚೆಗೆ ಬಂದು ಕಪ್ಪೆ ರಾಗ ಬಂದಿದ್ದಲ್ಲಿ ಇದೇ ನಮ್ಮ ಶರಾವತಿ ಕಣಿವೆಯ ನಿಕ್ಟಿಬಾಟ್ರಕಸ್ ಕುಂಬಾರ ಕಪ್ಪೆ ಅಂತ ಅದ್ರ ಆಧಾರದ ಮೇಲೆ, ಅದರ ಯೂನಿಕ್ ಬಿಹೇವಿಯರ್ ಮೇಲೆ. ಬಟ್ ಅದು ಆ ಸ್ಪೀಶೀಸ್ ಇಲ್ಲಲ್ಲ, ಅದ್ರ ಅರ್ಥ ಏನು ಅಂದ್ರೆ ಇವರ ಸ್ಟಡೀಸ್ಗಳು they are not absolutely primary data, they are absolutely, they have been taken the data from some other sources which is already written by someone's before cut and paste. ಆ ತರದ ಒಂದು ವಿಷಯಗಳನ್ನ ಇಲ್ಲಿ ಸ್ಪಷ್ಟಪಡಿಸಕ್ಕೆ ನಾನು ಇಷ್ಟಪಡ್ತೀನಿ.
ನೆಕ್ಸ್ಟ್ ನೋಡಿ, ಎವರೇಜ್ ರೈನ್ಫಾಲ್ ಅಂತ ಹೇಳ್ತೀವಿ. ಇಲ್ಲಿ TOR ಅಲ್ಲಿ ಡಿಸ್ಟಿಕ್ಕಿನ ಎವರೇಜ್ ರೈನ್ಫಾಲ್ ಅನ್ನ ಹೇಳಿ ನಮ್ಮನ್ನ ಮರೆ ಮಾಡತಕ್ಕಂತ ನಾವು ದಡ್ರು ಅಲ್ಲ. ಶಿವಮೊಗ್ಗ ಡಿಸ್ಟಿಕ್ ಅನ್ನ ನೀವು ತಗೊಂಡ್ರೆ ಎವರೇಜ್ ತಗೊಂಡ್ರೆ ಶಿಕಾರಿಪುರ ಅದೆಲ್ಲ ಬರುತ್ತೆ, ಅಲ್ಲಿ ಕಡಿಮೆ ಮಳೆ ಬೀಳುತ್ತೆ. ಎವರೇಜ್ 700 mm ಅಂತಂದ್ರೆ 700 mm ಮಳೆ ಆಗುತ್ತೆ ಅಂತ ಅಂದ್ಬಿಟ್ರೆ ಆಗಲ್ಲ. ಅದೇ ನಮ್ಮ ಶರಾವತಿ ಭಾಗದಲ್ಲಿ 3000, 3500 mm, 3800 ಈ ತರದ ಮಳೆ ಆಗುತ್ತೆ. ಆ ಮಳೆ ಆಗೋದನ್ನ ಇವರು ಜನಕ್ಕೆ ಗೊತ್ತಾಗಬಾರ್ದು ಅಥವಾ ಅಲ್ಲಿ ಹೈಯರ್ ಆಫೀಸರ್ಗಳಿಗೆ ಗೊತ್ತಾಗಬಾರ್ದು ಅಂತ ಹೇಳಿ 700 mm ಅಂತ ಅಂದ್ಬಿಟ್ರೆ ಪ್ರತಿ ಮಳೆಯ ಪ್ರಮಾಣ ಬಹಳ ಮುಖ್ಯ. ಯಾವ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅದರ ಆಧಾರದ ಮೇಲೆ ಆ ಭಾಗದ ಲ್ಯಾಂಡ್ ಸ್ಲೈಡ್ಗಳಿರ್ಬೋದು ಅಥವಾ ನ್ಯಾಚುರಲ್ ಡಿಸಾಸ್ಟರ್ಸ್ಗಳಿರ್ಬೋದು, ಇವೆಲ್ಲ ಆಗೋದು ಅದರ ಆಧಾರದ ಮೇಲೆ. ಆ ನಿಟ್ಟಿನಲ್ಲಿ ನಮ್ಮನ್ನ ಮರೆಮಾಚಿಸುವ, ನಮ್ಮನ್ನ ದಡ್ಡರು ಮಾಡ್ತಕ್ಕಂಥ ಶಿಕ್ಷಕರು ಸಾವಿರಾರು ಸಂಖ್ಯೆಯ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ರು. ನನಗೆ ಕೆಲವೊಂದು ಬೇಸರ ಆಗುತ್ತೆ, ಏನೋ ಬೇರೆ ಬೇರೆ ರೀಸನ್ಗಳಿಂದ ಅಧಿಕಾರಿ ವರ್ಗಕ್ಕೆ ಹೋದ್ಮೇಲೆ ಇದಾಗೋದು. ಬಟ್ ಎನಿವೆ ಇಲ್ಲಿ ಸ್ವಲ್ಪ ನೆಕ್ಸ್ಟ್ ನೋಡಿ ಸರ್, ಈಗ ಅದಕ್ಕೆ ನಮಗೆ KPC ಅವ್ರು ಬೇಕಾಗುತ್ತೆ. ಕೆಲವೊಂದ್ಸತಿ ನೀವು ಆಮೇಲೆ ಹೇಳ್ತೀವಿ ಆಮೇಲೆ ಹೇಳ್ತೀವಿ ಅಂತಾರೆ, ಯಾವಾಗ ಹೇಳ್ತಾರೆ ಸರ್? ಈಗ ಒಂದಿಷ್ಟು ಏನು ಲ್ಯಾಂಡ್ ಅಕ್ವಿಸಿಷನ್ ಪ್ರಮಾಣನ ಕಡಿಮೆ ಮಾಡ್ತೀವಿ ಅಂತಂದ್ರಿ, ಹೌದಾ? ಕಡಿಮೆ ಮಾಡಿದ್ರಿ, ಯಾಕಂದ್ರೆ ಅವ್ರ ಬಗ್ಗೆ ಸಹಾನುಭೂತಿ ತುಂಬಾ ಜನರ ಬಗ್ಗೆ, ಅದು ಎಷ್ಟು ಜನ ಡಿಸ್ಪ್ಲೇಸ್ಮೆಂಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಸರ್, ಆ ಸರ್ವೆ ನಂಬರ್ಗಳು ಯಾವುದು? ಕಡಿಮೆ ಮಾಡಿರ್ತಕ್ಕಂಥ ಸರ್ವೆ ನಂಬರ್ಗಳು ಯಾವುದು? ಹೌದಾ? ಆ ನಗರ ಬಸ್ತಿ ಕೆರೆ ಗ್ರಾಮದ ಯಾವ ಸರ್ವೆ ನಂಬರ್, ಯಾವ ಕುಟುಂಬವನ್ನ ನೀವು ಕೈ ಬಿಟ್ಟಿದ್ದೀರಾ? ಯಾಕಂದ್ರೆ ಅಲ್ಲ, ಈಗ ನಮ್ಮ ಸರ್ ಒಂದು 50 ಕುಟುಂಬಗಳಿರುತ್ತೆ, 50 ಕುಟುಂಬದಲ್ಲಿ 20 ಕುಟುಂಬ ಬಿಡ್ತಾರೆ ಅಂತಂದಾಗ ಅವರಲ್ಲೇ ಒಂಥರ ಇದಾಗುತ್ತೆ. ಅದಕ್ಕೆ ಕ್ಲಾರಿಟಿ ಬೇಕು ನಮಗೆ. ಕ್ಲಾರಿಟಿ ಇಲ್ಲದೆ ಸುಮ್ಮನೆ ಒಪ್ಕೊಳ್ತಕ್ಕಂಥವ್ರು ಅಲ್ಲ, ಇದು ಹಳೆ ತಲೆಮಾರಲ್ಲ. ಶರಾವತಿ ತೇಜಸ್ಸಲ್ಲಿ ತಾಯಿಯ ಸಮಾನವಾಗಿರ್ತಕ್ಕಂಥ ಕುಸುಮ ಸ್ವರೂಪನ್ನ ಕಳ್ಕೊಂಡಿದ್ವಿ ನಾವು. ಬಟ್ ಇವತ್ತಿನ ಯುವಜನತೆ ಅಷ್ಟು ಮೂರ್ಖರಲ್ಲ. ನೋಡಿ, ಎಷ್ಟು ಅಪಾರ ಪ್ರಮಾಣದಲ್ಲಿ ಯುವಜನತೆಗೆ ಈ ಶರಾವತಿ ತಾಯಿಯ ಬಗ್ಗೆ ತುಂಬಾ ಅಗಾಧವಾದಂತಹ ಪ್ರೀತಿ ಪ್ರೇಮ ಇರೋದಕ್ಕೆ ಇವರು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದಕ್ಕೂ ಸಹ ಅವಕಾಶ ಕೊಡಲ್ಲ ಅಂತಕ್ಕಂಥದ್ದು ಸಹ ಒಂದು ಮಾತನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಸರ್, ಡ್ರೈನೇಜ್ ಸ್ಟ್ರಕ್ಚರ್ ಬಗ್ಗೆ ಹೇಳಿದ್ರಿ, ಹೌದಾ? ನಿಮ್ಮ ಕನ್ಸ್ಟ್ರಕ್ಷನ್ ಪ್ರೊಪೋನೆಂಟ್ ಇರ್ಬೇಕು ಆಕ್ಚುಲಿ ಇಲ್ಲಿ, ಅಲ್ಲ ಇಲ್ಲಿ ಇರ್ಬೇಕು ಅಂತಿಲ್ವಾ ಅದು? ಅಲ್ಲಿ ಕೈಲಿದ್ರೆ ಓಕೆನಾ? Okay fine sir. ಈಗ ನಿಮ್ಮ ಕನ್ಸ್ಟ್ರಕ್ಷನ್ಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಡ್ರೈನೇಜ್ಗಳನ್ನು ಮಾಡ್ತೀರಾ, ಒಳಗಡೆ ಏನೋ ಇದಾಗಬಾರ್ದು, ಚರಂಡಿಗಳನ್ನ ಬೇರೆ ಹಾಳಾಗಲ್ಲ ಅಂತ ಹೇಳಿ. ಆದ್ರೆ ಉಳಿದ ನಮ್ಮ ಶರಾವತಿ ನದಿಯ ನ್ಯಾಚುರಲ್ ಡ್ರೈನೇಜ್ ಅಂತ ಇರುತ್ತೆ. ನ್ಯಾಚುರಲ್ ಡ್ರೈನೇಜ್ ಅಂತ ಇರುತ್ತೆ. ಪ್ರತಿಯೊಂದು ನದಿಗೆ, ಸಣ್ಣ ಸಣ್ಣ ತೊರೆಗಳಿಗೆ, ಸಣ್ಣ ಸಣ್ಣ ಹಳ್ಳಗಳಿಗೆ ನ್ಯಾಚುರಲ್ ಡ್ರೈನೇಜ್ ಸಿಸ್ಟಮ್ ಅಂತ ಇರುತ್ತೆ. ಆ ಡ್ರೈನೇಜ್ ಸಿಸ್ಟಮ್ಗೆ ನಾನು ಆ ಜಾಗಕ್ಕೂ ಸಹ ಹೋಗಿ ಬಂದಿದ್ದೀನಿ. ಎಲ್ಲಿ ನಮ್ಮ ಗುಂಡಿ ಬೈಲಿ ಇರ್ಬೋದು ಅಥವಾ ಮರಾಠಿ ಕೇರಿ, ನಾನು ಸಾಗರದ ಭಾಗದವನಾಗಿದ್ದರೆ ನಾನು ಹೆಚ್ಚು ಆ ಕಡೆ ಹೆಚ್ಚು ನನಗೆ ಗೊತ್ತಿರೋದ್ರಿಂದ ಅಲ್ಲಿ ಹೋಗಿ ಬಂದಿದ್ದೀನಿ. ಅಲ್ಲಿ ಒಂದು ಹಳ್ಳವನ್ನ ಸೀಳಿಕೊಂಡು ಇವರ ಟನಲ್ ಬರುತ್ತೆ.
ಅಲ್ಲಿ ಆರಂಭದಲ್ಲಿ ಎಲ್ಲಿ ಸ್ಟಾರ್ಟ್ ಬರುತ್ತೋ ಆರಂಭದಲ್ಲಿ ಅಲ್ಲೊಂದು ಹಳ್ಳ ಬರುತ್ತೆ. ಇವರು ತೋಡುವಂತಹ ಅಲ್ಲಿ ಆಕ್ಚುಲಿ ಸ್ಟಾರ್ಟಿಂಗ್ ಒಳಗೆ ನಿಮಗೆ ಗೊತ್ತಿದೆ, ಆರಂಭದಲ್ಲಿ ಇದು ಅಂಡರ್ ಗ್ರೌಂಡ್ ಟನಲ್ ಅಲ್ಲ, ಹೌದಾ ಸರ್? ಆರಂಭದಲ್ಲಿ ಅಲ್ಲಿ ತಲಕಳದಲ್ಲಿ ಅಂಡರ್ ಗ್ರೌಂಡ್ ಅಲ್ಲ, ಆರಂಭದಲ್ಲಿ ಅಂಡರ್ ಗ್ರೌಂಡಾ? ಹಾ ಅಲ್ವಾ? ಹಾ ನೋಡಿ, ಅಲ್ಲಿ ಆ ಜಾಗದಲ್ಲಿ ಅಲ್ಲಿ ನ್ಯಾಚುರಲ್ ಡ್ರೈನೇಜ್ ಸಿಸ್ಟಮ್ ಹಾಳಾಗುತ್ತೆ. ಯಾವುದೋ ಒಂದು ನೈಸರ್ಗಿಕವಾದಂತಹ ಒಂದು ಪಥ ಅವುಗಳನ್ನ ಅವೆಲ್ಲವೂ ಸಹ ಬಹಳ ಮುಖ್ಯ. ತುಂಬಾ ಜನ ಮಾತಾಡಿದ್ರು, ಅವ್ರು ಹೇಳಿದ್ದಾರೆ 60 ವರ್ಷಕ್ಕೆ 0.37 TMC ನೀರು ಮಾತ್ರ ಬಳಕೆ ಆಗೋದು. ಇದರಿಂದ ಗೇರ್ಸೊಪ್ಪದಿಂದ ಮುಂದೆ ಹರಿಯುವ ನೀರಿನ ಪ್ರಮಾಣ ಯಾವ ಕಾರಣಕ್ಕೂ ಸಹ ತೊಂದರೆ ಆಗಲ್ಲ ಅಂತ. ಸರ್, ಇದ್ರ ಬಗ್ಗೆ ಅಫಿಡವಿಟ್ ಕೊಡೋಕೆ ಸಾಧ್ಯನಾ? Is it possible to give affidavit sir? ಮುಂದಿನ ಹರಿವು ವ್ಯತ್ಯಾಸ ಆಗಲ್ಲ ಅನ್ನೋ ಬಗ್ಗೆ ಅಫಿಡವಿಟ್ ಕೊಡ್ತೀರಾ? Is it possible sir? ಆಗುತ್ತಾ ಮೇಡಮ್? ಒಪಿನಿಯನ್ ಮೇಡಮ್ ಕೇಳ್ತಿರೋದು ಸುಮ್ಮನೆ ಭಾಷಣ ತುಂಬಾ ಏನ್ ಹೇಳ್ತಾರೆ ಅದಕ್ಕೆ, ಅಲ್ಲ ತುಂಬಾ ಭಾವನಾತ್ಮಕವಾಗಿ ಮಾತಾಡಿದ್ರೆ ಅಲ್ಲೆಲ್ಲೋ ನೀವು ಅದನ್ನು ಕನ್ಸಿಡರ್ ಮಾಡಲ್ಲ, ಅದು ಗೊತ್ತು ನಮಗೆ. ಟೆಕ್ನಿಕಲ್ ಆಗಿ ಮಾತಾಡಿದ್ರೆ ಮಾತ್ರ ಇದಾಗುತ್ತೆ ಅನ್ನೋದು ಗೊತ್ತು. ಇಲ್ಲದೆ ಹೋದ್ರೆ ನೀವು ಮೇಲ್ಮೇಲಕ್ಕೆ ಇವರಿಲ್ಲ, ಇವ್ರು ಮಾತಾಡಿರೋದು ಪೂರ್ತಿ ಭಾವನಾತ್ಮಕ, ಇವರು ಶರಾವತಿನ ತಾಯಿಗೆ ಅದಕ್ಕೆ ಜೀವ ಇದೆಯಾ, ಈ ತರದೆಲ್ಲ ಮಾತಾಡ್ತಾರೆ ಇವರು. ಆ ಕಾರಣಕ್ಕೆ ಸರಿಯಾದ ಮಾಹಿತಿಗಳು ನಮಗೆ ಬೇಕು. ಆಮೇಲೆ ನೋಡಿ, ಸಭೆ ಬರೀ ಆಕ್ಷೇಪಣೆ ಸಭೆನ ಸಲಹೆಗಳನ್ನು ಕೊಡಬಹುದು. ಆದ್ರೆ ಸರಿ ಸರಿ ಸರ್ ಸರ್ ಆದ್ರೆ ಪತ್ರಿಕೆಗಳಲ್ಲಿ ನಾನು ಓದಿದ್ದು ಈಗ ಕಟಿಂಗ್ಸ್ ಅಲ್ಲಿ ಇದೆ, ಕೊಡ್ಬೋದಾ? ಹಾ, ಸೂಪರ್, ಓಕೆ, ಕೇಳ್ಕೊಂಡೆ. ಯಾಕಂದ್ರೆ ಬರೀ ಆಳ್ವಿಕೆ ಅಂತ ಸರ್. ಈಗ ಇವತ್ತಿನ ಸುಸ್ಥಿರ ಅಭಿವೃದ್ಧಿಯ ದಿನ, ಇವತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ ನಾವು, ಪಾಠ ಮಾಡ್ತಾ ಇರ್ತೀವಿ, ಚರ್ಚೆ ಬರ್ತಾ ಇರುತ್ತೆ. ಈ ಸಸ್ಟೈನಬಲ್ ಡೆವಲಪ್ಮೆಂಟಿನ ಇವತ್ತಿನ ದಿನದಲ್ಲಿ ನಾವು ಬದಲಿ ವ್ಯವಸ್ಥೆಗಳನ್ನ ನೋಡದೆ ಹೋದ್ರೆ ಮತ್ತೆ ಹಿಂದೆ ಹೆಜ್ಜೆ ಇಟ್ಟಂಗಾಗುತ್ತೆ. ನಾವು ಮುಂದೆ ಹೋಗ್ಬೇಕು ಯಾವತ್ತು. ವೈಜ್ಞಾನಿಕ ಯುಗದಲ್ಲಿ ಮುಂದೆ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಮುಖ್ಯ, ಮತ್ತೆ ಮತ್ತೆ ಹಿಂದೆ ಹೆಜ್ಜೆ ಇಡೋದಲ್ಲ. ಯಾರೋ ಎರಡು ಮೂರು ಜನ ಪ್ರಸ್ತಾಪ ಮಾಡಿದ್ರು, ಅನೇಕ ದೇಶಗಳಲ್ಲಿ ಹೈಡ್ರೋ ಎಲೆಕ್ಟ್ರಿಸಿಟಿ ಪ್ರಾಜೆಕ್ಟ್ಗಳನ್ನ they are decommissioning. ಆ ಡಿಕಮಿಷನ್ ಮಾಡೋದ್ರಿಂದ ಬರ್ತಕ್ಕಂಥ ಅಗಾಧ ಪ್ರಮಾಣದ ಭೂ ಪ್ರದೇಶವನ್ನ ಮತ್ತೆ ಯಾವುದೋ ಒಂದು ಬಳಕೆ ಮಾಡ್ಕೊಳ್ಬಹುದು, ಇದು ಗೊತ್ತಿರಲಿ ಕೆಪಿಸಿ ಅವರಿಗೆ. ಅದಕ್ಕೋಸ್ಕರ ಬದಲಿ ವ್ಯವಸ್ಥೆ ನಮ್ಮ ಎದುರುಗಡೆ ಇದೆ, ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅಂತ ಹೇಳಿ. ಸೋಲಾರ್ ಇವರೇನು 2500 2400 ಮೆಗಾವ್ಯಾಟ್ ವಿದ್ಯುತ್ ಅನ್ನ ಬಳಸಿ ಡೇ ಟೈಮ್ ಅಲ್ಲಿ, ಅಂದ್ರೆ ಸರ್ಪ್ಲಸ್ ಅಂತ ಅವ್ರು ಹೇಳ್ತಾರೆ, ಕರ್ನಾಟಕದಲ್ಲಿ ಸರ್ಪ್ಲಸ್ ಎನರ್ಜಿ ಇದೆ, ಹೌದಾ ಸರ್? ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಇದೆ ಟೋಟಲ್ ಮಾಡಿದ್ರೆ. ಅದು ಇಂಬ್ಯಾಲೆನ್ಸ್ ಇರ್ಬೋದು, ಬೆಳಗ್ಗೆ ಮತ್ತು ರಾತ್ರಿ ಇಂಬ್ಯಾಲೆನ್ಸ್ ಇರ್ಬೋದು, ಆದ್ರೆ ಸರ್ಪ್ಲಸ್ ಇದೆ. ಆ ಸರ್ಪ್ಲಸ್ ಇರ್ತಕ್ಕಂಥ ಬೆಳಗ್ಗೆ ಹೆಚ್ಚು ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ಸೋಲಾರ್ ಮತ್ತು ವಿಂಡ್ ಏನು ರಿನ್ಯೂವಬಲ್ ಎನರ್ಜಿಗಳಿಂದ ನಾವು ಇಲ್ಲಿ ನಮ್ಮ, ಯಾಕಂದ್ರೆ one nation one grid, scientific ಆಗಿ ಮಾತಾಡ್ತೀನಿ ನಾನು, ಸುಮ್ಮನೆ ಬೇರೆ ತರ ಮಾತಾಡ್ತಿಲ್ಲ. ಒನ್ ನೇಷನ್ ಒನ್ ಗ್ರಿಡ್ ಇದೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ವಿದ್ಯುತ್ ಇವತ್ತು ತರಬಹುದು. ಓಕೆ, ತಂದರು.
ತರುವ ಅವಶ್ಯಕತೆ ಏನು ಅಂತ ನಂದು. ಯಾಕೆ ಅಂತಂದ್ರೆ ಎಲ್ಲೆಲ್ಲಿ ಅವರು ಸೋಲಾರ್ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ದಾರೋ ಅದು 100 ಮೆಗಾವ್ಯಾಟ್ ಇರ್ಬೋದು, 200 ಮೆಗಾವ್ಯಾಟ್ ಇರ್ಬೋದು, 75 ಮೆಗಾವ್ಯಾಟ್ ಇರ್ಬೋದು. ಒಂದೊಂದು ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ 50, 55 ಮೆಗಾವ್ಯಾಟ್, 60 ಮೆಗಾವ್ಯಾಟ್, ಬೆಂಗಳೂರಿಗೆ ಸ್ವಲ್ಪ ಜಾಸ್ತಿ ಬೇಕಾಗಿರ್ಬೋದು. ನನ್ನ ಸಲಹೆ ಏನಂತಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ವಿವಿಧ ಜಿಲ್ಲೆಗಳಲ್ಲಿ 50, 75 ಅಥವಾ 100 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪಾರ್ಕ್ಗಳನ್ನು ನಿರ್ಮಾಣ ಮಾಡಿ, ಅಲ್ಲೇ ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅನ್ನು ಮಾಡಿ ಆಯಾ ಜಿಲ್ಲೆಗಳಿಗೆ ಅಲ್ಲೇ ವಿದ್ಯುತ್ತನ್ನ ಸಪ್ಲೈ ಮಾಡಿದ್ರೆ ಟ್ರಾನ್ಸ್ಮಿಷನ್ ಲಾಸ್ ಉಳಿಯುತ್ತೆ. ಸರಿ, ಇದಕ್ಕೇನು ಅಂತೀರ? ಆಗುತ್ತೆ ಸರ್, ಅದು ಬೇರೆ ಪ್ರಶ್ನೆ, ಆ ಪಂಪ್ ಸ್ಟೋರೇಜ್ ಪ್ರಶ್ನೆ ಬೇರೆ, ಇದು ಬೇರೆ. ನಿಮಗೆ ನಾಲೆಜ್ ಇದೆ, ಇಂಜಿನಿಯರ್ಸ್ ನೀವು. ಟ್ರಾನ್ಸ್ಮಿಷನ್ ಲಾಸ್ ಉಳಿಯುತ್ತಾ ಉಳಿಯಲ್ವಾ? ಇಲ್ಲಿಂದ ಶರಾವತಿಗೆ, ಇಲ್ಲಿಂದ ಶರಾವತಿಯಿಂದ ತುಮಕೂರಿಗೆ ತಗೊಂಡು ಹೋಗ್ತಾ ಎಷ್ಟು ಲಾಸ್ ಆಗುತ್ತೋ ಅದ್ರ ಬದಲಿ ತುಮಕೂರಲ್ಲೇ ಒಂದು 75 ಮೆಗಾವ್ಯಾಟ್, ಆ ಜಿಲ್ಲೆಗೆ ಬೇಕಾಗ್ತಕ್ಕಂಥ 75 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪಾರ್ಕ್ ಅನ್ನ ಅಲ್ಲೇ ಮಾಡಿ, ಅದೇ ತುಮಕೂರಿನ ಹಳ್ಳಿಗಳು, ಟೌನ್ಗಳಿಗೆ ಅಲ್ಲೇ ಕೊಟ್ರೆ ಒಂದು 50-60 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಅಥವಾ 100 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಟ್ರಾನ್ಸ್ಮಿಷನ್ ಲೈನ್ಸ್ ಹೋಗುತ್ತೆ. ಅಥವಾ ಈಗಾಗಲೇ ಎಕ್ಸಿಸ್ಟಿಂಗ್ ಇದ್ಬಿಟ್ಟಿರುತ್ತೆ ಅಲ್ಲಿ. ಇವ್ರ ತರ 2000 ಮೆಗಾವ್ಯಾಟ್ನ ಅಥವಾ 400 ಕಿಲೋ ವ್ಯಾಟ್ ಇದನ್ನ ಹೆಚ್ಚಿಗೆ ಬೇಡ ಬೇಡ, ಅಪ್ಗ್ರೇಡ್ ಮಾಡೋದು ಬೇಡ, ಏನು ಬೇಡ, ಅವುಗಳಲ್ಲೇ ಅವುಗಳನ್ನ ಪ್ರಸರಣ ಮಾಡಿದ್ರೆ ಟ್ರಾನ್ಸ್ಮಿಷನ್ ಲಾಸ್ ಉಳಿಯುತ್ತಲ್ಲ. ನೂರಾರು ಕಿಲೋಮೀಟರ್ ತಗೊಂಡು ಹೋಗ್ತಾರೆ, 20% ಲಾಸ್ ಆಗುತ್ತೆ ಅಂತ ಅವರೇ ಹೇಳಿರೋ ಮಾಹಿತಿ ಇವರು. ನೂರಾರು ಅದೇ ಬ್ಯಾಟ್ರಿ ಸ್ಟೋರೇಜ್ ಸಿಸ್ಟಮ್ ಅಲ್ಲಿ ಲಾಸ್ ಇದೆ, ಇಲ್ಲ ಅಂತ ಹೇಳಲ್ಲ ಸರ್. ನೀವೇ ಹೇಳಿರೋ ಮಾಹಿತಿ ಗೊತ್ತು ನನಗೆ, 5% ಅದರಲ್ಲಿ ಏನೋ ಇದಾಗುತ್ತೆ, ಅಥವಾ ಆ ಬ್ಯಾಟ್ರಿ ಸ್ಟೋರೇಜ್ ಸಿಸ್ಟಮ್ಗಳಲ್ಲಿ ಅವುಗಳ ಲೈಫ್ ಸ್ಪ್ಯಾನ್ ಕಡಿಮೆ. ಒಪ್ಕೊಳ್ತೀನಿ, ವಿಜ್ಞಾನ, ನಾವು ವಿಜ್ಞಾನ ವಿದ್ಯಾರ್ಥಿಗಳು 15 ವರ್ಷ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಹೇಳ್ತಾ ಇದ್ದೀನಿ, ಇನ್ನು 6 ವರ್ಷಗಳಲ್ಲಿ ಇವರೇನು ಎಕ್ಸಿಕ್ಯೂಟ್ ಮಾಡಿ ಹೇಳಿದಾರೆ, ಅವರೇ ಹೇಳಿರ್ತಕ್ಕಂಥ 6 ವರ್ಷಗಳಲ್ಲಿ ತಂತ್ರಜ್ಞಾನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತೆ. ನಮ್ಮ ಯುವ ಸಮುದಾಯ, ಅದರಲ್ಲೂ ಭಾರತದ ಯುವ ಸಮುದಾಯ ದೊಡ್ಡ ದೊಡ್ಡ ಅನ್ವೇಷಣೆಗಳಿಗೆ ಕೈ ಹಾಕ್ತಾ ಇದ್ದಾರೆ. ಆ ಅನ್ವೇಷಣೆಗಳಿಗೆ ಅವಕಾಶ ಕೊಟ್ಟು ತುಂಬಾ ಗಡಿಬಿಡಿ ಮಾಡದೆ ಈ ತರಹದ ಒಂದು ಅವೈಜ್ಞಾನಿಕವಾದಂತಹ, ಅಸಮರ್ಪಕವಾದಂತಹ, ಅನಗತ್ಯವಾದಂತಹ, ನಾನು ಸೈಂಟಿಫಿಕ್ ಮಾತ್ರ ಮಾತಾಡಿದ್ದೀನಿ. ತುಂಬಾ ಜನ ನನಗೆ ನನ್ನ ಭಾಗದ ಶರಾವತಿ ಮತ್ತು ಈ ಭಾಗದ ಅನೇಕ ಕುಟುಂಬಗಳು ಇದರಿಂದ ಜಾಗವನ್ನ, ಕೃಷಿ ಭೂಮಿಯನ್ನ ಕಳ್ಕೊಳ್ತಾ ಇದೆ ಅಂತ ಗೊತ್ತು. ಅವರ ಪರವಾಗಿಯೂ ಸಹ ನಾನು ಹೇಳ್ತಾ ಇದ್ದೀನಿ, ಇಂತಹ ಯೋಜನೆಗಳು ಅನಗತ್ಯ. ಅಲ್ಲೇನು 2500 ಮೆಗಾವ್ಯಾಟ್ ಪಂಪ್ ಮಾಡೋಕ್ಕೆ ಬಳಸ್ತಕ್ಕಂಥದ್ದನ್ನೇ ಈ ತರದ ಒಂದು ಸ್ಟೋರ್ ಮಾಡಿ ಎಲ್ಲ ಕಡೆನೂ ಕೊಟ್ಬಿಟ್ರೆ ಈ ತರ ಯಾವುದೇ ಸಮಸ್ಯೆ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ದಯವಿಟ್ಟು ಎಲ್ಲ ನನ್ನ ವಿದ್ಯಾರ್ಥಿಗಳ ಪರವಾಗಿ, ಸಾವಿರಾರು ವಿದ್ಯಾರ್ಥಿಗಳನ್ನ ನಾನು ತಯಾರು ಮಾಡಿದ್ದೀನಿ 15 ವರ್ಷಗಳಲ್ಲಿ. ಆ ಎಲ್ಲ ಸಾವಿರಾರು ವಿದ್ಯಾರ್ಥಿಗಳ ಒಕ್ಕರಲ ಧ್ವನಿಯ ಮೂಲಕ ನಾನು ಇವತ್ತು ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥದ್ದು, ಈ ಯೋಜನೆ ನಮ್ಮ ಭಾಗಕ್ಕೆ ಬೇಡ. ಶರಾವತಿಯನ್ನ ನಾವೆಲ್ಲರೂ ಸಹ ಯಾರು 70% ಹೋಗಿದೆ ಉಳಿಸ್ಕೊಳ್ಳೋಣ. ಸಾಧ್ಯವಾದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಂದುವರಿಯುತ್ತೆ. ಮುಂದಿನ ದಿನಗಳಲ್ಲಿ 5, 10, 20, 30 ವರ್ಷದ ನಂತರ ಸರ್ಪ್ಲಸ್ ಎಲೆಕ್ಟ್ರಿಸಿಟಿ ನಮಗೆ ಸಿಕ್ಕಿದ್ರೆ ಇದೇ ಲಿಂಗನಮಕ್ಕಿ, ಇದೇ ತಲಕಳಲೆ, ಇದೇ ಗೇರ್ಸೊಪ್ಪ ಡ್ಯಾಮ್ಗಳನ್ನ ಡಿಕಮಿಷನ್ ಮಾಡಿ ಸಾವಿರಾರು ಚದರ ಕಿಲೋಮೀಟರ್ ವ್ಯಾಪ್ತಿಯನ್ನ ನಮ್ಮ ಬಳಕೆಗೆ ಬಳಸಿಕೊಳ್ಳುವ ಅಂತಕ್ಕಂಥ ವೈಜ್ಞಾನಿಕ ಮಾತುಗಳನ್ನು ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತೀನಿ. ಮೇಡಮ್, ದಯವಿಟ್ಟು ನನ್ನ ರಿಕ್ವೆಸ್ಟ್ ಅಂತಂದ್ರೆ ಸರ್, ಇವತ್ತು ನೀವು ಒಂದು ಮಾತು ಕೇಳಬೇಕಿಲ್ಲಿ, ಇಲ್ಲಿರೋರು ಯಾರಾದರೂ ಇದರ ಪರವಾಗಿದ್ದಾರೆ ಅಂತಂದ್ರೆ ದಯವಿಟ್ಟು ಬರ್ಬೇಕು, ಇಲ್ಲಿ ಮಾತಾಡ್ಬೇಕು. ಈ ಯೋಜನೆ ಬರಬೇಕು ಅಂತ ಇರುವಂತವ್ರಿದ್ರೆ ಬಂದು ಮಾತಾಡಬೇಕು. ಇಲ್ಲ ಹೊರಗಡೆ ಹೋದ್ಮೇಲೆ ಆಮೇಲೆ ಪರವಾಗಿ ಉಪಯೋಗ ಇಲ್ಲ. ನಾನು ಹೇಳೋದು ಎಲ್ಲರೂ ಸಹ 100ಕ್ಕೆ 100% ಒಮ್ಮೆ ಲಾಸ್ಟ್ ಕೇಳಬೇಕು ನೋಡಿ. ನೀವು ಇದರ ಪರವಾಗಿದ್ದರೆ ಬಂದು ಮಾತಾಡಿ ಅಂತ ರೆಕಾರ್ಡ್ ಆಗುವಂಥದ್ದು. ಪರವಾಗಿದ್ದವರು ಸಹ ಮಾತಾಡ್ಬೇಕು. ಇಲ್ಲಿ ಪತ್ರಿಕೆಗಳಲ್ಲಿ ಮತ್ತೆಲ್ಲೋ ಅದ್ರ ಬಗ್ಗೆ ಪರವಾಗಿ ಮಾತಾಡೋದಲ್ಲ, ಮಾಧ್ಯಮಗಳಲ್ಲಿ ಬೇರೆ ಬೇರೆ ಎಲ್ಲೋ ಕಡೆ ಲಿಸ್ಟ್ ಬರೆದು ಇದು ಅದರಿಂದ ಹಂಗಾಗುತ್ತೆ ಹಿಂಗಾಗುತ್ತೆ ಇದು ಈ ತರ ಬರೆಯೋದಲ್ಲ. ಬದಲಾಗಿ ಇಲ್ಲಿ ಬಂದು ಇದರ ಪರವಾಗಿ ಮಾತನಾಡಬೇಕು. ಅದು ಪ್ರಜಾಪ್ರಭುತ್ವ. ಅದು ಬಿಟ್ಟು ಮತ್ತೆಲ್ಲೋ ಬೇಡವಾದ ಕಡೆಗಳಲ್ಲೆಲ್ಲ ಕಾಮೆಂಟ್ಸ್ಗಳನ್ನು ಹಾಕೋದು ಮತ್ತೇನೋ ಮಾಡೋದಲ್ಲ. ದಯವಿಟ್ಟು ಆ ಕಾರಣಕ್ಕೆ ಇಲ್ಲಿ ಬಂದಂತಹ ಏನು ನೀವು ಆಲಿಕೆ ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಹಿತಿಗಳನ್ನ ಪ್ರಾಮಾಣಿಕವಾಗಿ, ನಿಮ್ಮ ಬಗ್ಗೆ ತುಂಬಾ ಗೌರವ ಇದೆ ನನಗೆ, ತಾಯಿ ಇರುವ ರೀತಿಯಲ್ಲಿ ಇದ್ದೀರಿ, ಪ್ರಾಮಾಣಿಕವಾಗಿ ಏನು ಬಂದಿದೆಯೋ ಅದನ್ನ ನೀವು ಸಬ್ಮಿಟ್ ಮಾಡಬೇಕು. ನಾವು ಮೊನ್ನೆ ಕಾರ್ಗಲ್ದಾರಾದ್ರೂ ಅಷ್ಟೇ, ಏನು ಗುರುದತ್ತ ಹೆಗಡೆ ಅವರ ಕೇಳಿದ್ದು ಅದನ್ನೇ, ನೀವು ಇಲ್ಲಿಂದ ರಿಪೋರ್ಟ್ನ ಕಳಿಸುವ ಮುಂಚೆ ನಾವು ಹೇಳಿದ್ದೇ ಹೋಗಿದೆ ಅಂತ ಏನ್ ಗ್ಯಾರಂಟಿ ನಮಗೆ? ಅದಕ್ಕೋಸ್ಕರ ನಮಗೆ ಅದರದೊಂದು ತೋರಿಸಿ ಆಮೇಲೆ ನೀವು ಅದನ್ನ ಕಳಿಸಿ. Super, thank you sir. ಅದು ನಿಜವಾಗ್ಲೂ ನಮ್ಗೆ ಅದು ಖುಷಿ ಸರ್, ನಿಜವಾಗ್ಲೂ ಒಪ್ಕೊಳ್ತೀವಿ ನಾವು ಪಬ್ಲಿಕ್ ಅದು. Super super. ಅವಾಗ ನಮಗೊಂದು ಅಂದ್ರೆ ಗ್ಯಾರಂಟಿ ಆಗುತ್ತೆ. ಇಲ್ಲದೆ ಹೋದ್ರೆ ಏನಾಗುತ್ತೆ, ಮೇಡಮ್ ಬಗ್ಗೆ ತಪ್ಪು ತಿಳ್ಕೊಳ್ಳೋದು, ಮತ್ತೆ ಯಾರೋ ಬಗ್ಗೆ ತಪ್ಪು ತಿಳ್ಕೊಳ್ಳೋದು ಅವಶ್ಯಕತೆ ಇರಲ್ಲ. Super, fantastic. ಅಲ್ಲ, ಮತ್ತದನ್ನ ಅಲ್ಲ ಸರ್, ಮತ್ತೊಂದು ಏನಂತ ಮತ್ತೊಂದು ರಿಕ್ವೆಸ್ಟ್, ಅದು ಯಾರು ತುಂಬಾ ಜನ ಹೇಳಿದ್ರು, ನೀವು ಯಾವ್ದೋ ಒಂದು ಪಟ್ಟಣ ಪಂಚಾಯತ್, ಕಾರ್ಗಲ್ ಪಟ್ಟಣ ಪಂಚಾಯತ್ ಇಟ್ಟಿದ್ದಾರೆ ಅಂತಂದ್ರು, ಅದು ಬಂದಿದ್ದು ಲಾಸ್ಟ್ ಒಂದು 5 ದಿವಸಕ್ಕೆ ಹೋಗಿರಲ್ಲ ಕರೆಕ್ಟ್ ಆ ಟೈಮಲ್ಲಿ. ಅದಕ್ಕೋಸ್ಕರ ನೀವು ಅದನ್ನ ಇವತ್ತಿನ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ಕೊಂಡು ಅದನ್ನೊಂದು ಓಪನ್ ಇದ್ರೊಳಗಡೆ ಹಾಕಿ, ಏನು ತೊಂದರೆ ಇಲ್ಲ. ನಾವು ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ಕೋತೀವಿ ಅದನ್ನ, ಅದ್ರ ರಿಕ್ವೆಸ್ಟ್ ಆಧಾರದ ಮೇಲೆ ನೀವು ಅದನ್ನ ಪ್ರೊಡ್ಯೂಸ್ ಮಾಡಿದೀವಿ ಅಂತ ಮಾಡಿ ಎಲ್ಲ ಮಾಧ್ಯಮಗಳಲ್ಲೂ ಸರ್, ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಮೀಡಿಯಾ ಒಂದು ಇದ್ರೊಳಗಿರ್ಬೋದು ಅಥವಾ KSPCB ಒಂದು ಓಕೆ, ಅದನ್ನ ನಾವು ಸಹ ನಮ್ಮ ಯುವ ಜನತೆಯ ಪರವಾಗಿ ಕೇಳ್ಕೊತೀನಿ. ಆ ಡಾಕ್ಯುಮೆಂಟ್ ಸಿಕ್ಕ ಮೇಲೆ ನೀವು ನಿಮ್ಮ ನಿಮ್ಮ ಏನು ಫೇಸ್ಬುಕ್ ಇರ್ಬೋದು ಎಲ್ಲ ಕಡೆ ಅದನ್ನ ಹಾಕಿ ಚರ್ಚೆ ಮಾಡೋಣ. ಅದ್ರ ನಂತರವೇ ಇದರ ಮುಂದಿನ ಇದನ್ನ ವ್ಯವಸ್ಥೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದ. Thank you.